Hi dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಾವತಿ ಅಂತ. ನನ್ನ ಒಂದು ಚಾನಲನ್ನು ಸ್ಕಿಪ್ ಮಾಡ್ದೇನೆ ನೋಡಿ. ಇವತ್ತು ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಅದೇ ನಮ್ಮ MA ಮೋದಿಕೇರ್ನ ಅಲೋವೆರಾ ಪ್ಲಸ್ ಅಂತ. ಸೊ ಅಲೋವೆರಾ ಪ್ಲಸ್ಸು ಏನೆಲ್ಲ ಇಂಗ್ರೀಡಿಯೆಂಟ್ಸಿಂದ ಕೂಡಿದೆಯಪ್ಪ ಅಂದರೆ, ಅಲೋವೆರಾ, ಕೇಸರ್, ಗ್ರೀನ್ ಟೀ, ಅಶ್ವಗಂಧ ಇವುಗಳನ್ನು ಹಾಕಿ ಮಾಡಲ್ಪಟ್ಟಿರ್ತಕ್ಕಂಥ, ತಯಾರು ಮಾಡಲ್ಪಟ್ಟಿರ್ತಕ್ಕಂಥ ಅಲೋವೆರಾ ಪ್ಲಸ್ ಇದು. ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದೆ, ಫೈಟೋ ನ್ಯೂಟ್ರಿಯೆಂಟ್ಸ್ಗಳನ್ನು ಕೂಡ ಒಳಗೊಂಡಿದೆ ಇದು. ಇದು ಆಕ್ಸಿಡೆಂಟಿವ್ ಒತ್ತಡಗಳನ್ನು ಕಡಿಮೆ ಮಾಡಲು ಮತ್ತು ಸ್ವತಂತ್ರ ರ್ಯಾಡಿಕಲ್ಗಳನ್ನು ಹೊರಹಾಕುವಂಥ ಕೆಲಸವನ್ನು ಮಾಡುತ್ತದೆ. ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜೀರ್ಣಕ್ರಿಯೆ, ಅಸಿಡಿಟಿ, ಮಲಬದ್ಧತೆ ಮತ್ತು ಕೂದಲು ಬೆಳವಣಿಗೆ ಕೂಡ ನಮ್ಮ ಅಲೋವೆರಾ ಪ್ಲಸ್ ಸಹಾಯ ಮಾಡುತ್ತೆ. ನಮಗೆ ಸ್ಕಿನ್ ಗ್ಲೋ ಆಗೋದಕ್ಕೂ ಕೂಡ ನಮ್ಮ ಅಲೋವೆರಾ ಪ್ಲಸ್ ಸಹಾಯ ಮಾಡುತ್ತೆ. ತುಂಬ ಹೆವಿ ದಪ್ಪ ಇದ್ದೀವಿ ನಾವು, ತೂಕನ ಕಮ್ಮಿ ಮಾಡ್ಕೋಬೇಕು ಅಂದರೆ ತೂಕನ ಕಡಿಮೆ ಮಾಡ್ಕೊಳ್ಳೋಕ್ಕೂ ಕೂಡ ನಮ್ಮ ಅಲೋವೆರಾ ಪ್ಲಸ್, ಇದರಲ್ಲಿ ಗ್ರೀನ್ ಟೀ ಆ್ಯಡ್ ಆಗಿರೋದ್ರಿಂದ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೂ ತುಂಬ ಅನುಕೂಲವಾಗಿರ್ತಕ್ಕಂಥ ಒಳ್ಳೆಯ ಪ್ರಾಡಕ್ಟ್ ಆಗಿದೆ. ಜೊತೆಗೆ ಅಮೈನೋ ಆಮ್ಲಗಳು, ವಿಟಮಿನ್ಗಳು ಮತ್ತು ಖನಿಜಗಳನ್ನು ಕೂಡ ಇದರಲ್ಲಿ ಸಮೃದ್ಧವಾಗಿ ಬಳಸಲಾಗಿದೆ. ಮಧುಮೇಹವನ್ನು ನಿಯಂತ್ರಿಸುತ್ತದೆ, ಚರ್ಮ ಮತ್ತು ಕೂದಲನ್ನು ಸಮೃದ್ಧವಾಗಿರಿಸುತ್ತದೆ. ಒಸಡು ಹಲ್ಲಿಗಳಿನ ಸಮಸ್ಯೆ ಇರ್ಬೋದು, ಮತ್ತು ದೇಹನ ತಂಪಾಗಿಡುತ್ತೆ. ಇವತ್ತು ಹೊರಗಡೆ ತುಂಬ ನಾವು ತಿಂತಕ್ಕಂಥ ಫುಡ್ಡು ಫುಲ್ಲು ಹೀಟ್ ಬಾಡಿ ಆಗಿದೆ, ನಮ್ಮ ಬಾಡಿ ತುಂಬ ಬಿಸಿ ಅನಿಸ್ತಾ ಇದೆ, ಹೀಟ್ ಅನ್ನಿಸ್ತಾ ಇದೆ, ಹೀಟ್ಗೆನೇ ಮುಖದಲ್ಲೆಲ್ಲ ಪಿಂಪಲ್ಸ್ ಬರ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಅಂತಕ್ಕಂಥವ್ರು ನಮ್ಮ ಅಲೋವೆರಾ ಪ್ಲಸ್ಸನ್ನು ಯೂಸ್ ಮಾಡಿದ್ರೆ ನಿಮಗೆ ಹೇರ್ ಫಾಲ್ ಆಗೋದು, ಕೂದಲು ಉದುರೋದು ಕಂಟ್ರೋಲ್ ಆಗುತ್ತೆ, ಮುಖದಲ್ಲಿ ಪಿಂಪಲ್ಸ್ ಬರೋದು ಕೂಡ ಕಂಟ್ರೋಲ್ ಆಗುತ್ತೆ. ಗ್ಯಾಸ್ಟ್ರಿಕ್ ಇರೋರು, ಅಸಿಡಿಟಿ ಇರ್ತಕ್ಕಂಥವ್ರು ನಮ್ಮ ಒಂದು ಪ್ರಾಡಕ್ಟ್ನ ನೀವು ಬಳಸ್ಬೋದಾಗಿದೆ. ಇದನ್ನು ಯಾವ ರೀತಿ ಇದರಲ್ಲಿ ಕ್ಯಾಪ್ಸೂಲ್ಸ್ಗಳ ರೂಪದಲ್ಲೂ ಕೂಡ ನಿಮಗೆ ಸಿಗುತ್ತೆ. ನಮಗೆ ಜ್ಯೂಸ್ ಕುಡಿಯೋಕ್ಕಾಗಲ್ಲ ಅನ್ನೋರು ಕ್ಯಾಪ್ಸೂಲ್ಸ್ ರೂಪದಲ್ಲಾದ್ರೂ ತಗೋಬೋದು. ಇದನ್ನು ಪ್ರತಿದಿನ ಊಟಕ್ಕೆ ಮುಂಚೆ 2 ಬಾರಿ 15ರಿಂದ 30 ml ನೀರಿನೊಂದಿಗೆ ಬೆಳೆಸಿ ಕುಡಿಯಬೇಕು. ಇದನ್ನು ಖಾಲಿ ಹೊಟ್ಟೆನಲ್ಲಿ ತಗೋಬೇಕು ಫ್ರೆಂಡ್ಸ್. ತುಂಬ ಅದ್ಭುತವಾಗಿರ್ತಕ್ಕಂಥ ಫ್ರೆಂಡ್ಸ್, ಇವತ್ತು ಅಲೋವೆರಾ ಅನ್ನೋದು ನಾವು ಮನೆಯಲ್ಲೇ ಬೆಳಿತೀವಿ ಅದಲ್ಲ. ಅಲೋವೆರಾ ನಮಗೆ ಅದ್ರ ಬಗ್ಗೆ ಕೆಲವೊಬ್ಬರಿಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ, ಏನಕ್ಕೆಲ್ಲ ಬೆಳೆಸ್ಬೇಕಂದ್ರೆ ಸುಮ್ಮನೆ ಶೋಗೆ ಬೆಳೆಸ್ತೀವಿ ಅನ್ನೋ ಒಂದು ಇದರಲ್ಲಿ ಬೆಳೆಸಿರ್ತೀವಿ. ಇವತ್ತು ಅಂಥ ಒಂದು ಅಲೋವೆರಾನ ಬಳಸಿ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಮೋದಿಕೇರ್ನ ಅಲೋವೆರಾ ಪ್ಲಸ್ ಬಗ್ಗೆ ನಾನಿವತ್ತು ನಿಮಗೆ ಒಂದು ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. So thank you so much information ತೊಗೊಂಡಿರೋದಕ್ಕೆ. Thank you, thank you so much.
ಹಾಂ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ನನಗಾಗಲೇ 76 ವರ್ಷ ನಡೀತಾ ಇದೆ. ಇದುವರೆಗೂ ನನಗೆ ಮಂಡಿ ನೋವು, ಕಾಲು ನೋವು ಜಾಸ್ತಿ ಇತ್ತು. ಸಿಕ್ಕಾಪಟ್ಟೆ ನಾನು ಮಾತ್ರೆಗಳು ತಂದು ತಿಂದೆ, ಅದು ಪ್ರಯೋಜನ ಇಲ್ಲ. ಇದನ್ನು ಕುಡಿದ ಮೇಲೆ ಇವಾಗೆಲ್ಲ ಕಮ್ಮಿ ಆಗಿದೆ. ಈ ಔಷಧಿ ಹಾಕಿದ ಮೇಲೆ ಮಂಡಿ ನೋವು ಸ್ವಲ್ಪ ಕಮ್ಮಿ ಇದೆ.